ಓಕೆ.
ಏನು ರೋಡ್ಗಳು ಅಷ್ಟು ಚಂದ ಅದಾವ, ಅವು ಬಿಟ್ರೆ ಯಾವ ರೋಡು ಒಂದು ಹಳ್ಳಿ ಒಂದು ಚೆಂದಾಗಿ ರೋಡ್ ಇಲ್ಲ, ಒಂದು ಅಭಿವೃದ್ಧಿ ಕೆಲಸ ಇಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ.
ನಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ರಾಜುಗೌಡರು ಹಾಗೂ ನಮ್ಮೆಲ್ಲರ ನೆಚ್ಚಿನ ಸಂಸದರಾಗಿರ್ತಕ್ಕಂಥ ಜಿಗಜಿಣಗಿ ಸಾಹೇಬರು ಹಾಗೂ ಬಿಜೆಪಿ ಅಧ್ಯಕ್ಷ RS ಪಾಟೀಲರು ಹಾಗೂ ಮಾಜಿ ಶಾಸಕರಂತ ಸೋಮನಗೌಡರ ಒಂದು ನೇತೃತ್ವದಲ್ಲಿ ನಮ್ಮ ಜಾತ್ಯತೀತ ಜನತಾದಳ ಪಕ್ಷದ ಒಂದು ಅಭ್ಯರ್ಥಿಯನ್ನು ಇವತ್ತು ಬಿಜೆಪಿಯವರ ಒಂದು ಕೃಪೆಯಿಂದ, ಅವರ ನಮ್ಮ ಒಂದು ಆತ್ಮೀಯ ಬಾಂಧತ್ವದಿಂದ ಮೇಲೆ ಹೆಂಗೆ ಜೆಡಿಎಸ್ ಬಿಜೆಪಿ ಹೊಂದಾಣಿಕೆ ಆಗಿತ್ತು, ಅದೇ ಥರ ಇವತ್ತು ಇಲ್ಲಿನೂ ಕೂಡ ಹೊಂದಾಣಿಕೆಯಾಗಿ ನಮ್ಮ ಶಾಸಕರ ಒಂದು ನೇತೃತ್ವದಲ್ಲಿ, ಸಂಸದರ ನೇತೃತ್ವದಲ್ಲಿ ಇವತ್ತು ಒಮ್ಮಗೂಡಿ ನಾವು ಅವರು ಸೇರಿ ಇವತ್ತು ನಮ್ಮ ಪಕ್ಷದ ಒಬ್ಬ ಹಿರಿಯ ಸೋದರಿಯಾಗಿರ್ತಕ್ಕಂಥ ಜಯಶ್ರೀ ಅಕ್ಕವ್ರನ್ನ ಅಧ್ಯಕ್ಷರನ್ನಾಗಿ ಮಾಡಿದ್ದಕ್ಕೆ ನಾವು ಇವತ್ತು ಬಿಜೆಪಿಯವರಿಗೆ ಹಾಗೂ ನಮ್ಮ ಪಕ್ಷದವರಿಗೆ ಅನಂತ ಅನಂತ ಕೃತಜ್ಞತೆಗಳನ್ನು ಮೊದಲು ಸಲ್ಲಿಸ್ತೇನೆ. ಅದೇ ಥರ ಉಪಾಧ್ಯಕ್ಷನಾಗಿ ಇವತ್ತು ನಮ್ಮ ಸೋದರ ಮಸೂಬ್ನಾಳವರನ್ನು ಕೂಡ ಆಯ್ಕೆ ಮಾಡಿದ್ದಕ್ಕೆ ನಮ್ಮ ಎರಡೂ ಪಕ್ಷದ ಕಾರ್ಯಕರ್ತರು, ಎರಡೂ ಪಕ್ಷದ ಸದಸ್ಯರು ಹಾಗೂ ಎರಡೂ ಪಕ್ಷದ ನಾಯಕರುಗಳು ಕೂಡಿ ಇವತ್ತು ಏನು ಮಾಡಿದ್ರೆ ಇದು ಒಂದು ನಮ್ಮ ಜಿಲ್ಲೆಯಲ್ಲಿ ಒಂದು ಭವ್ಯ ಒಂದು ಸಾಧನೆ ಅಂತ ಕೂಡ ನಾನು ಇವತ್ತು ಹೇಳಕ್ಕೆ ಇಚ್ಛಪಡ್ತೇನೆ. ಅದಕ್ಕೆ ಮುಂದಿನ ದಿನಮಾನಗಳಲ್ಲಿ ಕೂಡ ಈ ದೇವರಹಿಪ್ಪರಗಿ ಪಟ್ಟಣ ಪಂಚಾಯತಿ ಒಂದು ಅಭಿವೃದ್ಧಿ ಜೊತೆಗೆ ಈ ನಮ್ಮ ಕ್ಷೇತ್ರದಲ್ಲಿ ಆಗಲಿ, ನಮ್ಮ ಜಿಲ್ಲೆಯಲ್ಲಿ ಆಗಲಿ, ಸಂಸದರ ಹಾಗೂ ನಮ್ಮ ಶಾಸಕರ ಇದೇ ನೇತೃತ್ವ ಇದೆ. ಹಿಂಗೆ ನಮ್ಮ ಜಿಲ್ಲೆಯಲ್ಲಿ ನಾವು ಇಬ್ಬರು ಅಧ್ಯಕ್ಷರು ಕೂಡ ಒಂದು ಹೊಂದಾಣಿಕೆ ಇಟ್ಟುಕೊಂಡು ನಾವು ಜಿಲ್ಲೆಯಲ್ಲಿ ಅಂತ ಸರ್ವಸಾಧಾರಣ ಎಲ್ಲ ಕಡೆ ನಾವು ಅಧ್ಯಕ್ಷ ಉಪಾಧ್ಯಕ್ಷನ್ನು ಕಾಂಗ್ರೆಸ್ ವಿರುದ್ಧ.
ಚುನಾವಣೆ ಫಲಿತಾಂಶ ಏನು ತೋರಿಸ್ಕೊಡ್ತೈತಂದ್ರೆ, ಏನು ಪಾರ್ಲಿಮೆಂಟ್ ಪೂರ್ವದಾಗ ಒಂದು ರಾಜ್ಯದಲ್ಲಿ ಜೆಡಿಎಸ್ ಹಾಗೂ ಬಿಜೆಪಿ ಮೈತ್ರಿ ಮಾಡಿಕೊಂಡು ಏನು ಪಾರ್ಲಿಮೆಂಟ್ ಚುನಾವಣೆ ಹೋದಾಗ ಈ ರಾಜ್ಯದ ಜನರು ಆ ಮೈತ್ರಿಯನ್ನು ಒಪ್ಪಿಕೊಂಡು ಒಳ್ಳೆಯ ರೀತಿಯಿಂದ ಬೆಂಬಲ ಹಾಗೂ ಆಶೀರ್ವಾದವನ್ನು ಕೊಟ್ಟಿದ್ದು ಎಲ್ಲ ಬಿಜೆಪಿ ಜೆಡಿಎಸ್ ಎರಡೂ ಪಕ್ಷದ ನಾಯಕರಿಗೆ ಮನವರಿಕೆ ಆದಂಥದ್ದು. ಇವತ್ತಿನ ದಿವಸ ಪಟ್ಟಣ ಪಂಚಾಯತಿ ಚುನಾವಣೆಯಲ್ಲಿ ಏನೋ ಒಂದು ವಿಶೇಷ, ಆ ದೇವರಹಿಪ್ಪರಗಿ ಪಟ್ಟಣ ಪಂಚಾಯತಿ ಇದು ಮೂರನೇ ಅವಧಿಗೆ, ಆ ಮೂರನೇ ಅವಧಿಗೂ ಸಹಿತ ಜನತಾದಳದವರೇ ಅಧ್ಯಕ್ಷ ಆಗಕತ್ತಾರ ನಾವು ಭಾಳ ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ. ಅದೇ ರೀತಿ ಇನ್ನೊಂದು ವಿಶೇಷ ಏನಂದ್ರೆ, ಇಲ್ಲಿ ಇರುವಂಥ ನಮ್ಮ ಜನತಾದಳದ ಕಾರ್ಯಕರ್ತರು ನಾವೆಲ್ಲ ವರಿಷ್ಠ ಇವತ್ತು ಹಿಂದಿನ ಶಾಸಕರು ಇರ್ಬೋದು, ಜಿಲ್ಲಾ ಅಧ್ಯಕ್ಷರು ಇರ್ಬೋದು, ನಮ್ಮ ಹಿರಿಯರಾದ ಸಂಸದರು, ನಮ್ಮ ಅಧ್ಯಕ್ಷರು ಸೇರಿ ನಾವೇನು ಒಂದು ಮೀಟಿಂಗನ್ನು ಮಾಡಿ ಒಂದು ಹೊಂದಾಣಿಕೆ ಮ್ಯಾಗ ಹೋಗ್ಬೇಕು, ಅಧ್ಯಕ್ಷ ಉಪಾಧ್ಯಕ್ಷ ಇದೇ ರೀತಿ ಮಾಡ್ಕೋಬೇಕು ಅನ್ನೋಂಥ ವಿಚಾರ ಇಟ್ಕೊಂಡಾಗ ಈಗ ಜೆಡಿಎಸ್ದು 4 ಗೆದ್ದ ಸೀಟು, ಒಂದು ಬೆಂಬಲಿತ ಅಭ್ಯರ್ಥಿ ಆದ ಕಾಸುಗೌಡರು ಹಾಗೂ 4 BJP seat, ಅದ್ರ ಜೊತೆ ಒಂದು ಸಂಸದರದು ಒಂದು MLA ಮತದಾನ ಇಷ್ಟಿರೋದ್ರಿಂದ ನಾವು ಸುಲಭವಾಗಿ ಗೆಲ್ಲಬೇಕು, ಯಾವುದೇ ವ್ಯತ್ಯಾಸ ಇರಲಾರ್ದೆ ನಾವು ಅಧ್ಯಕ್ಷನ ಬಿಟ್ಕೊಡೋ ಅಂದ ಅವ್ರು ಖುಷಿಯಿಂದ ಬಿಟ್ಟರು, ಉಪಾಧ್ಯಕ್ಷ ನಾವು ಮಾಡ್ಕೋತೀವಿ ಮಾಡ್ಕೋತಂದ್ವಿ. ಯಾಕಂದ್ರೆ ಹೊಂದಾಣಿಕೆಯಿಂದ ಒಂದು ಅವರು ನಾವು ಹಂಚ್ಕೊಳ್ಳೋ ರೀತಿಯಿಂದ ಯಾವುದೇ ವ್ಯತ್ಯಾಸ ಇರಲಾರ್ದೇ ನಾವು ಹಂಚ್ಕೊಂಡು ಭಾಳ ಅರ್ಥಪೂರ್ಣವಾಗಿ ಚುನಾವಣೆ ನಡೆಸಿ. ಅದೇ ರೀತಿ ಇನ್ನೊಂದು ವಿಶೇಷ ಹೇಳ್ಬೇಕಂದ್ರೆ, ಏನು ಈ ದೇವರಹಿಪ್ಪರಗಿ ಗ್ರಾಮ ಪಂಚಾಯತಿ ಇದರಿಂದ ಇಲ್ಲಿ ತನ ಎಷ್ಟೇ ಚುನಾವಣೆಗಳಾದರೂ ಸಹಿತ ಪೂಜಾರಿಗಳ ಸಮಾಜ ಅಂದ್ರೆ ಕುರುಬ ಸಮಾಜದವರಿಗೆ ಯಾರೂ ಸದಸ್ಯ ಪಟ್ಟಣ ಪಂಚಾಯತಿ ಅಲ್ಲ ಗ್ರಾಮ ಪಂಚಾಯತಿ ಸದಸ್ಯರು ಇಲ್ಲಿ ಆಗಿರಲಿಲ್ಲ. ಪ್ರಥಮ JDS B ಫಾರ್ಮ್ಯಾಗ ಕುರುಬ ಸಮಾಜದವರು ಇಲ್ಲಿ ಗೆದ್ದು ಇಲ್ಲಿ ಮೊದಲು ಮೆಂಬರ್ ಆದರು. ಇವತ್ತು ಎಲ್ಲ ಕಾರ್ಯಕರ್ತರು ಹಾಗೂ ಎಲ್ಲರ ಶ್ರಮದಿಂದ, ಎಲ್ಲ ನಾಯಕರ ಶ್ರಮದಿಂದ ಇವತ್ತು ಅವರು ಅಧ್ಯಕ್ಷ ಚುಕ್ಕಾಣಿಯನ್ನು ಹಿಡ್ದಿದ್ದಾರೆ. ಇದೊಂದು ಇಡೀ ಮತಕ್ಷೇತ್ರಕ್ಕೆ ಸಂದೇಶ ಕೊಡುವಂಥ ಕೆಲಸ ಆಗಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಇವತ್ತು ಈ ಸುಲಭವಾಗಿ ಚುನಾವಣೆ ನಡೀತು, ನಾವು ಅದನ್ನೇ ನಿರೀಕ್ಷೆ. ಯಾಕಂದ್ರೆ ಜಗಳ ಜೂಟಿ ನಮ್ಗೆ ಯಾವ್ದು ಬೇಡ, ನಾವು ವೈಯಕ್ತಿಕವಾಗಿ ಹೋಗುವಂಥದ್ದು ಬೇಡ. ಇವತ್ತು ನಮ್ಮ ಅಧ್ಯಕ್ಷರಿಗೆ ಉಪಾಧ್ಯಕ್ಷರಿಗೆ ನಾನು ಅಭಿನಂದನೆ ಹೇಳುವ ಮುಖಾಂತರ ಅವರಿಗೆ ನಾನು ಒಂದು ಕಿವಿ ಮಾತನ್ನು ಹೇಳಕ್ಕೆ ಬಯಸ್ತೀನಿ. ಇವತ್ತು ಚುನಾವಣೆ ಮುಗಿದ ನಂತರ ಅಭಿವೃದ್ಧಿ ಅತ್ತ ಗಮನ ಕೊಡುವಂಥದ್ದು, ಅದೇ ರೀತಿ ಏನು ನಮ್ಮ ಬೆಂಬಲವನ್ನು ಸೂಚಿಸ್ಯಾರ ಅವ್ರೆಲ್ಲರಿಗೂ ಸಹಿತ ಎಲ್ಲ ಪಕ್ಷಪಾತ ಮರೆತು ಅಭಿವೃದ್ಧಿ ಮಾಡಬೇಕು, ಎಲ್ಲರನ್ನೂ ಎಲ್ಲ ಸದಸ್ಯರು ಹಿಡ್ಕೊಂಡು ಹೋಗ್ಬೇಕು. ಅದ್ರ ಜೊತೆ ನಮ್ಮ ಸಹಾಯಕ್ಕೆ ಬಂದು ಯಾರು ನಿಂತಾರ ಅವರಿಗೆ ಹೆಚ್ಚಿಗೆ ಗಣನೆಯನ್ನು ತೊಗೊಂಡು ನಿಮ್ದೊಂದು ಕೆಲಸ ಕಮ್ಮಿ ಆಗ್ಲಿಕ್ಕರೆ ಅವರು ಎಲ್ಲ ಸದಸ್ಯರು ವಿಶ್ವಾಸ ತೊಗೊಂಡು ಕೆಲಸ ಮಾಡುವಂಥ ಕೆಲಸ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರು ಮಾಡ್ಬೇಕಂತೇಳಿ ನಿಮ್ಮಲ್ಲಿ ನಾನು ಕೇಳಲಿಕ್ಕೆ ಬಯಸ್ತೀನಿ. ಅದೇ ರೀತಿ ಇವತ್ತು ದೇವರಹಿಪ್ಪರಗಿ ತಾಲೂಕು ಆದ್ಮೇಲೆ ಇನ್ನೂ ಸಾಕಷ್ಟು ಡೆವಲಪ್ಮೆಂಟ್ಸ್ ಆಗ್ಬೇಕಾಗ್ಯಾವ. ಇವತ್ತಿನ ಸರ್ಕಾರದ ಪರಿಸ್ಥಿತಿ 5 ಗ್ಯಾರಂಟಿ ಏನೂ ಅನುದಾನ ಬರ್ತಾ ಇಲ್ಲ, ಈಗ ಅಭಿವೃದ್ಧಿ ಆಗ್ತಾ ಇಲ್ಲ. ಆದರೂ ಸಹಿತ ಅಭಿವೃದ್ಧಿ ಮಾಡುವಂಥದ್ದು ಹೆಚ್ಚಿನ ಜವಾಬ್ದಾರಿ ಅದ. ಇಲ್ಲೇ ನಮ್ಮ ಸಂಸದರು ಅದಾರ, ಅವ್ರ ಕೃಪಾ ಆಶೀರ್ವಾದನು ನಮ್ಗೆ ಬೇಕಾಗ್ತದ. ಅದಕ್ಕೆ ಎರಡೂ ಪಕ್ಷ ಮುಂದಿನ ದಿನಮಾನದಾಗ ಒಂದು ಒಳ್ಳೆಯ ಫಲಿತಾಂಶವನ್ನು ಈ ರಾಜ್ಯದಲ್ಲಿ ಕೊಡ್ತಾರ ಅನ್ನೋಂಥ ಮಾತನ್ನು ಹೇಳಿ, ಅದೇ ರೀತಿ ಈ ಚುನಾವಣೆಯಲ್ಲಿ ನಮ್ಮ ಸ್ಥಳೀಯ ನಾಯಕರಾದಂಥ ರಿಯಾಜ್ ಅವರು, ಯಡಿ ಅವರು, ಇದೇ ರೀತಿ ಸಾಕಷ್ಟು ಕಾಸುಗೌಡರಿರ್ಬೋದು, ಎಲ್ಲರೂ ಸೇರಿ ಶ್ರಮಪಟ್ಟು ರಾತ್ರಿ ಹಗಲಲ್ಲಾರದೆ ನಮ್ಮ ಸದಸ್ಯರನ್ನ ಒಟ್ಟಿಗೆ ಇಡುವ ಮುಖಾಂತರ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಳ್ಳೋ ಮುಖಾಂತರ ಇವತ್ತು ಈ ಜಯ ಆಗ್ಯದಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇದು ಒಂದು ಮುಂದೆ ಬರುವಂಥ ದಿನಮಾನದಲ್ಲಿ ಒಂದು ಒಳ್ಳೆಯ ಸಂದೇಶವನ್ನು ಕೊಡುವಂಥ ಕೆಲಸ ಇವತ್ತು ನಾವು ಮಾಡಿದ್ದೀವಿ. ಅದಕ್ಕೆ ನಮ್ಮ ಹಿರಿಯರ ಮಾರ್ಗದರ್ಶನದಲ್ಲಿ ಹಾಗೂ ನಿಮ್ಮೆಲ್ಲರ ಸಹಕಾರದಿಂದ ಬರುವಂಥ ದಿನಮಾನದಾಗ ಇನ್ನೂ ಹೆಚ್ಚೆಚ್ಚಿಗೆ ಅಭಿವೃದ್ಧಿ ಹಾಗೂ ಈ ಕ್ಷೇತ್ರದ ಅಭಿವೃದ್ಧಿ ಅತ್ತ ಗಮನ ಕೊಡ್ತೀವಿ ಅನ್ನೋಂಥ ಮಾತನ್ನು ಹೇಳಿ, ಏನು ಇಲ್ಲಿ ಬಂದು ನಮ್ಮ ಸಂಸದರು ನಮ್ಗೆ ಸಹಾಯ ಮಾಡಿದ್ರು, ಅವ್ರು ಎಲ್ಲಿ ಬರ್ತಿದ್ದಿಲ್ಲ. ಕೋರ್ಟ್ ಒಲಿಪ ಎಲ್ಲಿ ನೀವು ಮಾಡ್ಕೊಳ್ತಿದ್ರು. ಆದರೂ ಸಹಿತ ದೇವರಹಿಪ್ಪರಗಿಗೆ ವಿಶೇಷವಾಗಿ ಬಂದು ಇವತ್ತು ತಮ್ಮ ಮತನ ಚಲಾಯಿಸುವ ಮುಖಾಂತರ ನಮ್ಗೆ ಆಶೀರ್ವಾದ ಮಾಡಿದಾರೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅದೇ ರೀತಿ ನಮ್ಮ ಜಿಲ್ಲಾ ಅಧ್ಯಕ್ಷರು, ಹಿಂದಿನ ಶಾಸಕರು ಎಲ್ಲರ ಸಹಕಾರದಿಂದ ಇವತ್ತು ಯಶಸ್ವಿ ಆಗಿದ್ದೀವಿ. ಇದು ಬರುವಂಥ ದಿನಮಾನದಾಗ ಮುಂದಿನ ಚುನಾವಣೆ ದಿಕ್ಸೂಚಿ ಆಕೈತೆ ಅನ್ನೋಂಥ ಮಾತನ್ನು ಹೇಳಿ, ಎಲ್ಲ ನನ್ನ ಪತ್ರಿಕಾ ಮಾಧ್ಯಮದವ್ರಿಗೆ ವಂದಿಸಿ, ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ ಕೇಳಿ, ಎಲ್ಲ ಕಾರ್ಯಕರ್ತರಿಗೆ ವಂದಿಸಿ ನಾನು ಎರಡು ಮಾತು ಮುಗಿಸ್ತೀನಿ.